ಹೆಲೋ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಹಸು ಅಥವಾ ದನ ಇದರ ಬಗ್ಗೆ ಪ್ರಬಂಧವನ್ನು ನೋಡೋಣ. ಒಂದು, ದನ ಮಾನವನಿಗೆ ಉಪಯುಕ್ತವಾಗಿರುವ ಒಂದು ಸಾಕು ಪ್ರಾಣಿ. ಎರಡು, ಹಿಂದೂ ಧರ್ಮದಲ್ಲಿ ಹಸುವನ್ನು ಪವಿತ್ರವೆಂದು ಪರಿಗಣಿಸಿ ಗೋಮಾತೆ ಎಂದು ಪೂಜಿಸುತ್ತಾರೆ. ಮೂರನೆಯ ಪಾಯಿಂಟ್, ದನಕ್ಕೆ ನಾಲ್ಕು ಕಾಲುಗಳು, ಎರಡು ಕಣ್ಣುಗಳು, ಎರಡು ಕಿವಿ, ಉದ್ದನೆಯ ಬಾಲ ಮತ್ತು ಕೊಂಬುಗಳಿರುತ್ತವೆ. ನಾಲ್ಕು, ಗಂಡು ಹಸುವನ್ನು ಎತ್ತು, ಹೆಣ್ಣು ಹಸುವನ್ನು ಆಕಳು ಎನ್ನುತ್ತಾರೆ. ಹಸುವಿನ ಮಗುವನ್ನು ಕರು ಎನ್ನುತ್ತಾರೆ. ಐದನೆಯ ಪಾಯಿಂಟ್, ಹಸುಗಳು ಶಾಂತ ಮತ್ತು ಸೌಮ್ಯ ಸ್ವಭಾವದ ಪ್ರಾಣಿಗಳು. ಆರನೆಯ ಪಾಯಿಂಟ್, ದನಗಳು ಹುಲ್ಲು, ಧಾನ್ಯ, ಹೊಟ್ಟು, ತರಕಾರಿಗಳನ್ನು ತಿನ್ನುತ್ತವೆ. ಏಳು, ದನಗಳು ಹಾಲು ನೀಡುತ್ತವೆ. ಇದನ್ನು ನಾವು ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚಾಗುತ್ತದೆ. ಹಾಲಿನಿಂದ ಬೆಣ್ಣೆ, ತುಪ್ಪ, ಮೊಸರು, ಚೀಸ್ ಅನ್ನು ತಯಾರಿಸುತ್ತಾರೆ. ಎಂಟು, ಗಂಡು ಹಸು ಅಂದರೆ ಎತ್ತುಗಳನ್ನು ಹೊಲ ಉಳುಮೆ ಮಾಡಲು ಮತ್ತು ಬಂಡಿಗಳನ್ನು ಎಳೆಯಲು ಬಳಸುತ್ತಾರೆ. ಒಂಬತ್ತು, ದನದ ಸಗಣಿಯನ್ನು ಗೊಬ್ಬರವಾಗಿ, ಜೈವಿಕ ಅನಿಲ ತಯಾರಿಸಲು ಮತ್ತು ಸೊಳ್ಳೆ ಓಡಿಸಲು ಸುಡುತ್ತಾರೆ. ಹತ್ತು, ದನದ ಮೂತ್ರದಲ್ಲಿ ಔಷಧೀಯ ಗುಣಗಳಿವೆ. ಹನ್ನೊಂದು, ನಾವು ದನಗಳನ್ನು ಪ್ರೀತಿಯಿಂದ ಮತ್ತು ಗೌರವದಿಂದ ನೋಡಿಕೊಳ್ಳಬೇಕು.
ಇಷ್ಟು ದನ ಅಥವಾ ಹಸು ಇದರ ಬಗ್ಗೆ ಪ್ರಬಂಧ. ಧನ್ಯವಾದಗಳು.